ಏ ಅಕ್ಕ, ಏ ಯಾಕ ಏನಿದ್ರ?
ತಗೊಂಬರಾತನ. ಯಾರು? ಯಾಕ್ ತಂಗಿ?
ಏನ ಹೆಂಗ್ ಮುಸುಕ್ ಹಾಕಿದಿ? ಏನ್ ನೋಕ್ ಮಾಡ್ತೀಯ ನೀ? ಯಾರ?
ಏನ್ ನೌಕ್ತನ ಮಾಡಿನವ? ನೀ ಆಗ್ಬೇಕು ಉಳ್ದಿದ್ ನನಗ. ನನ್ನ ಗಂಡ ಹಬ್ಬ ಯಾವ್ದಾನ ತಿಳ್ಕೊಂಡಿದ್ನೆ, ನೀನು ಆಗ್ಬೇಕನ್ನತ್ಯ. ಏನ್ ಮುರುಕ್ತನ ಮಾಡಿನಿ?
I ಪಾಡ್ಲ, ಇದು ಕೇರ್ ತಪ್ಪನ ಇದು?
ಅಯ್ಯ, ಮತ್ ಮುರುಕತ್ತಿಯಲ್ಲ, ಏನ್ ಮುರುಕ್ತನ ಮಾಡಿನಿ?
ಅಲ್ಲ, ಇಟ್ ಚಂದ ಮುಸುಕ್ ಹಾಕೊಂಡ್ ಹೊಂಟಿಯಲ್ಲ, ಏನ್ ಮುಸುಕ್ ತೆರೆದ್ರ ಯಾರು ಹೊಡ್ಸ್ಕೊಂಡ್ ಕಾಣ್ತಿದ್ಯೇನ?
ಯವ್ವ, ಏನ್ ಹೇಳ ತಂಗಿ, ನನ್ನ ಗಂಡ ಹೊರಗೆ ಒಂದಿಟ್ಟು ಬಾಂಡೆ ತಗೊಂಡ್ ಬಾಂಡೆ ಅಂದ್ರ ಯಾವ ನೋಡಾಕ್ ಬಂದಿ ಅತ್ತಾನ, ಏನ್ ಉಪ್ಕೊಂಡ್ ಬರ್ತಾಂದ್ರ ಯಾವ ಬಾಂದಾನು ಅತ್ತಾನ.
ಆ? ಅವ್ವ,
ಏನ್ ಮಾಡ್ಲ, ನನ್ನ ಬಾಳೆ ಏನ್ ಸುಡ್ತಿ, ಹೋಗಿ ಹೋಗಿ ಅಂತ ಮಾಡ್ಕೊಂಡ್ ಕೂತನ. ಅದಕ್ಕಾಗಿ ಮುಸುಕ್ ಹಾಕೊಂಡ್ ಹೊಂಟ್ರ ನೀವ.
ಅದಕ್ಕ ಮುಸುಕ್ ಹಾಕಿ ಈಗ ಬಿಡ, ನಾನು ತಪ್ಪು ತಿಳ್ಕೊನಿ.
ಹ್ಮ್. ಹೊಂಟ್ ಹಂಗ ಅಡ್ಡಾಡಕತ್ತೀನಿ ಅಂದ್ರ ಯಾಕ ಎಲ್ಲಾ ತೆಗ್ದಾಡಕತ್ತೀನಿ. ಯಾವ ಬಾ ಅಂದ ನಿನಗ, ಯಾವ ನೋಡಾಕ್ ಬಂದಾನೋ ತಾನ ನನಗ.
ಹ್ಮ್.
ನಮ್ಮ ಅವ್ವ ನಮ್ಮಪ್ಪ ಒಳೆ ಕೊಟ್ಟು ಕೂತ್ರವ ನನಗ.
ಏ ಹಿಂಗಾದ್ರ ಯಾಕ ಒಂದ್ ಬರೋಬ್ಬರಿ ಮಾಡ್ಸು ನಾವು.
ಏನಾರ ಹೇಳ ತಂಗಿ, ಏನು ಇದ್ರ.
ಲೈನ್ ಒಂದು ಯಾವಾಗ ಬರ್ತಾವೇನೋ. ಮಧ್ಯಾಹ್ನ 2 ಗಂಟೆಗೆ ಲೈನ್ ಬರ್ತೀವಂತ ಬರ್ತಾವ ಅಂತ ಹೇಳ್ಯಾರು. ಲೈನ್ ಬರೋ ಟೈಮ್ ಆಗೈತಿ. ಈಗ ಹೆಂಗೆ ಸುಮ್ಮನೆ ದಿನ ಬುತ್ತಿ ತರವಾತ್ ನೋಡಿ, ಎಷ್ಟೊತ್ತಾತ ಹೋಗಿ ತರ್ತನ ತೇಗ್ಸನ್ ದಿನ ಬರವಾತು, ಇಷ್ಟೊತ್ತ ಯಾಕೆ ಮಾಯ್ತು? ಆ ಇಲ್ಲೇ ಹೊಂಟಾಳ, ಯಾರ ಜೋಡಿ ಕೂಡಿ ಹೊಂಟಾಳಿಕಿ? ಎಲ್ಲಿ ಹೊಂಟಾಳ ಅನ್ಬೇಕು? ಇಲ್ಲೇ ಹೊಂಟಾಳ, ಯಾರ ಜೋಡಿ ಕೂಡಿ ಹೊಂಟಾಳಿಕಿ? ಏನು ಮೀಟಿಂಗ್ ನಡ್ಸಿರ್ಬೇಕಿಕ್ಕಿ? ಮಾಡ್ಲಿ ಮಾಡ್ಲಿ, ಏನು ನಡ್ಸ್ಯಾಳ ನೋಡಬೇಕು ಗಪ್ಪಿಕಿನ.
ತಂಗಿ, ಸಂಡಾಸ್ಕೊಂಟ್ರ ಯಾವಾರ ಬಾ ಅಂದ ಅಲ್ಲಿ ಎತ್ ಕೇಳ್ತಾನ. ನಾನು ನನಗೆ ಒಳ್ಳೆ ಜೋಡ್ ಮಾಡ್ಕೊಂಡಿರ್ಸಿದ್ರ ಅದ ಎಲ್ಲಿ ಕೂತಿತ್ತು ಯಾಂಬಲ್ ನಾನು ನೋಡ್ಕೋತ ಸಾಕ್ ಬೇಕಾಗಿ ಹೋಗೈತ್ ನೋಡ್ ನನಗಂತ್ರಿ ಅವ್ನ ಸಂಬಂಧ.
ಹ್ಮ್. ಅಲ್ಲ, ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಬುದ್ಧರ ಎಲ್ಲಿತ್ತು ಅಂತ ಕೊಡ್ದ?
ನೋಡ್, ಒಟ್ಟ ಹಿಂಗ ಮಾಡ್ತಾರ ಏನ್ ಗೊತ್ತಿತ್ತ ಅವ್ರಿಗೆ? ಇದು ಹಿಂಗೈತೆ ಅನ್ನೋದು ಗೊತ್ತಿದ್ರ ನಾನ ಮೊದಲು ಹಾಕಿದ್ದಿಲ್ಲವ. ಎಲ್ಲಿ ಕೂತಿತ್ತೋ ಯಾಂಬಲ್.
ಇಲ್ವಾ, ಹಂಗಲ್ಲ, ಅಲ್ಲೊಂದು ಗುರುಗಳು ಅದಾರ, ಗುರುಗಳ ಹತ್ರ ಕರ್ಕೊಂಡ್ ಹೋಗ್ಕೊಂಡು
ಹಾ. ಹಾ, ಕರ್ಕೊಂಡ್ ಹೋಗಿ ಪುಣ್ಯ ಹತ್ತೈತಿ ನೋಡ್ ನಿನಗ.
ಒಟ್ಟ ನಿಂದ ಮಾತ್ ಕೇಳ್ಬೇಕ ಅವ.
ನನ್ನ ಮಾತ್ ಕೇಳಂಗ್ ಮಾಡ್ಬಿಡ್, ನೀನ್ ಹೇಳ್ದಂಗ ನಿನ್ ಕಾಲ್ ಹಿಡ್ಕೋತ ನೋಡ್ ತಂಗಿ.
ಇವ ನಂದೇನ್ ಹಿಡ್ಕೋಬ್ಯಾಡ, ಒಟ್ಟ ಗುರುಗಳ ಹಿಡಿ.
ಒಟ್ಟ ಹಂಗಲ್ಲ, ಗುರುಗಳು ಹಿಡುದಲ್ಲ ಯವ್ವ, ನನಗ ಇದ್ರ ನಿಗ್ರ ಸಾಕಾಗೈತಿ ಒಟ್ಟ.
ಹಾ. ಹಿಂಗಂದಿನ ಒಟ್ಟ ನೋಡಿಲಿ, ಕೂತ್ ಕುಂದ್ರ ಅಂದ್ರ ಕುಂದಿರ್ತಾನ, ನಿಂದ್ರ ಅಂದ್ರ ನಿಂದಿರ್ತಾನ.
ಹಾ, ಒಟ್ಟ ನಾ ಹೇಳ್ದಂಗ ಕೇಳ್ಬೇಕವ. ಹ್ಮ್.
ನೀ ಎಲ್ಲಿ ಹೋಗತಿ ಎಲ್ಲಿ ಬಾತಿ ಹಂಗ ಮಾಡ್ತಾನ ಅವ.
ತಂಗಿ, ಮೊದಲು ಬಾಳ ಜೀವ ಇದ್ದಾವ ನನ್ನ ಮ್ಯಾಗ.
ಹ್ಮ್.
ಈಗಂತ್ರಿ ಒಟ್ಟ ಜಗಳ ಜಗಳ ಜಗಳ. ಒಟ್ಟ ಹೊರಗೆ ಎದಕ್ಕ ಯಾವ ಬಾ ಅಂದಿದ್ದ, ಒಳಗ್ ಬಂದ್ರು ನನ್ನ ನೋಡ್ತಾನ, ಹೊರಗ್ ಹೋದ್ರು ನನ್ನ ನೋಡ್ತಾನ.
ಹ್ಮ್.
ಒಟ್ಟ ನಾನು ಹೊರಗ ಅಂದ್ರ ಬಿಡುವಲ್ಲಾಗ್ಯ ನೋಡ್, ಸಾಕಾಗಿ ಹೋಗೈತಿ ಇದ್ರ ಸಂಬಂಧ ನನಗ. ಎಲ್ಲಿ ಕೂತಿತ್ತೋ ಕೂತಿತ್ ನೋಡ್, ಕರ್ಕೊಂಡ್ ಹೋಗಿವ ನಾನು ಒಟ್ಟ.
ಆ ಹಿಂಗೈತೆ ಇದು ಗತ್ತ ಹಿಂಗೆ ನಡಿಸ್ಯಾಳ ನೀವುಳ ಗುರುಗಳತೆಕ್ ಹಾಕ್ಕೊಳತ್ತ ಗುರುಗಳತೆಕ್ ಏನೇನು ಮಾಡ್ತಾಳ ನೋಡಬೇಕು ಗಪ್ಪಿಕಿನ.
ಅವಳು ಏನೇನು ನಡೆಸ್ತಾಳ ನಡೆಸ್ಲಿಗ ಅವಳ. ಅಲ್ಲ, ಹಿಂಗೆ ನಡ್ಸ್ಯಾಳ ಅನ್ಬೇಕ ನಿಗಳು ಗಪ್ತ. ಅಲ್ಲ, ನಾವು ಒಂದು ಈಟ ದಗದಕ್ಕೆ ಬರೋದತ್ತ ನೋಡ್ತಾಳ, ದಗದಕ್ಕೆ ಬಂದ ಕೂಡಲೇ ಯಾವನ್ ನೋಡ್ನಿ ಯಾವನಿಲ್ಲ ಅಂತ ಹೇಳಿ ಹಿಂಗೆ ನಡ್ಸ್ಯಾರ. ಇವ್ರಿಬ್ರು ಕೂಡಿ ಬೊಬ್ಬನ್ಯಾರು ಎಲ್ಲಿ ಹೊಂಟಾರ ನೋಡಬೇಕು ಇವ್ರನ್ನ. ಹಿಂಗೆ ಮಾಡಾಕ್ತಾರಂದ್ರ ನಾನು ಕೂನ್ ಹತ್ತಲ್ದಂಗೆ ವೇಷ ಬದಲಾಯಿಸಿ ಎಲ್ಲಿ ಹೋಗ್ಕಾರ ನೋಡಬೇಕ.
ಮಾಡಿ ಮಾಡಿ ಅವಳು ಏನೇನು ಮಾಡ್ತಾಳ ನೋಡಿ ನೋಡ್ತೀನಿ. ಗುರುಗಳ ತೆಗಿತಾಳ, ಗುರುಗಳ ತೆಗಿ. ಯಾವ ಗುರು ಅದಾರು, ಎಂತ ಇರ್ಬೇಕ ಗುರು ನೋಡೇ ಬಿಡ್ಬೇಕು ಇವತ್ತು. ಗುರುಗಳು ಯಾವ ಮಾಡಿ ಗುರುಗಳು ಅದನ್ನ ಇದನ್ನ ಕೇಳಿ ಯಾವ ಬೇಕಾದ್ರೆ ಕೇಳಕತ್ತಾಳ, ಯಾವ ಹಿಂಗ್ಯಾಕ ಯಾವ ಯಾವ.
ಏ ತಂಗಿ, ಇನ್ನ ಎಲ್ಲಿ ಯವ್ವ ಇದು? ಏನು ಊರಿಲ್ಲ ಕೇರಿಲ್ಲ ಏನಿದ? ಬಿಸಿಲಾರ ಉರ್ಯಾಕ್ತೈತಿ, ಎಲ್ಲಿ ಕರ್ಕೊಂಡ್ ಹೊಂಟಿ?
ಅಯ್ಯ ಚಲೋ, ನಾನು ಏನ್ ಚಲೋ ಕಾಕದ ಹೇಳಕಿಸ್ ನಾ ಕರ್ಕೊಂಡ್ ಹೊಂಟನ್, ಬಾ ಹೋಗೋಣ ಹಂಗ ಮುಂದೈತಿ ಬಾ.
ನಾನ್ ಚಲೋ ಕಾಲ ಎಟ್ 2-3 ಕಿಲೋಮೀಟರ್ ಬಂದೆ, ಗುಡಿನೂ ಕಾಣಲ್ಲ, ಏನ್ ಮನಿನೂ ಕಾಣಲ್ಲ, ಬರೇ ಗುಡ್ಡ ಕಾಣತೈತಿ ನೋಡು.
ಇಲ್ಲೇ ಮುಂದೈತಿ ಬಾ.
ಎಲ್ಲಿ ಕರ್ಕೊಂಡ್ ಹೊಂಟಿ?
ಏನ ನೀನು ಏನು ಬಿಸಿಲೈತಿ.
ನಾ ನೀ ಹೇಳ್ದಂಗೆ ಕೇಳಬೇಕು, ಮಾಡ್ತಾನ ಗಪ್ ಮಗಳ ನೀನು. ಹೋಗ್ ಮಗಳ, ಎಲ್ಲಿ ಹೊಂಟದಿ ನೋಡೇ ಬಿಡ್ತಾನ ನಾನು. ಆ ಗುರುನ ಹೊಂಟಾರು ಬೊಬ್ನ್ಯಾರು ಎಲ್ಲೆಲ್ಲಿ ಹೊಂಟಾರ.
ಛೇ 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 ಛೇ, ಬಿಸಿಲಾಗ ಸೋಗ್ ಹಾಕಿದೀವಿ, ಮ್ಯಾಗ ಅದ ಪತ್ರ ಕಾಯ್ತೈತಿ. ಯಾವ ಭಕ್ತರು ಬರಲ್ಲ. ಯಾವ ಭಕ್ತರು ಬರಾಕ್ತಾರ ನೋಡ್ಯಾರ ನೋಡ್. ಅನ್ಕತನಾರ ಸೋಗ ಇದನ್ನ ಹಾಕಿದ್ ತೆಗಿನು ಕಾವು ಐತಿ, ಬಳಗು ಕಾವ ಹೊರಗು ಕಾವ. ಛೇ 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 ಛೇ. ಏನೋ ಕೆಲಸ ಆಕೈತು, ಏನು ಮಾಡ್ತೈತು ನೋಡೇ ಬಿಡೋನು. ಛೇ ಛೇ ಛೇ, ಲಿಂಬಿಕಾಯಿನೂ ಎರಡು ಅದಾವು, ಪ್ರಸಾದ ಪುಡಿನೂ ಏನ ರೆಡಿ ಮಾಡಿಲ್ಲ. ಭಕ್ತರು ಯಾರು ಬರ್ಬಾರು? ಯಾವ ಹಂಗೆ ಭಕ್ತರು ಬಂದ್ರೆ ಹೆಂಗೆ ಮಾಡಬೇಕು? ಝಳ ಒಂದು ಆಗಾಗ್ತೈತಿ ಅನ್ಕ ತೆಗಿನ ಭಕ್ತರು ಬರಂತಲೇ ಹಾಕೋಣ. ಭಕ್ತರು ಯಾರು ಬರಾಕ್ತಾರ ನೋಡು. ಮತ್ತೆ ಪಟ್ಟಕ್ರ ಬಂದು ನಮ್ಮ ಎಲ್ಲ ಸಿಕ್ಕಿತ್ತಲ್ಲ, ನಮ್ಮ ಸುಳೋದು ಸಿಕ್ತಾರೆ. ಭಕ್ತರು ಯಾರು ಬರಾಕ್ತಾರೋ ಯಾರಿಲ್ಲ ನೋಡಿ. ಬಂದು ಎರಡು ಗಿರೇಕ್ ಬಂದು.
ಏ ಯವ್ವ, ಯಾಕೆ ಓಡಾಕತ್ತಿ? ನಿಂದ್ರ.
ಏ ಮಗಳ, ಮಗಳ.
ಏ, ಯಾಕ್ ಬಾ, ಏ ಬಾರ.
ಯವ್ವ ಅಲ್ಲಿ ವನ. ಯವ್ವ ಅಲ್ಲಿ ವನ, ಇದು ರಾಡಿ ಏನ್ ಚೀರಾಡಕ್ ತೆಗಿ, ನಾವು ಅಲ್ಲಿ ತೆಗಿ ತಂಗಿ, ಅಲ್ಲಿ ವನ.
ಹಂಗ ಏನ್ ಮಾಡಿದ್ರು ಬಾ ಅವ್ರ.
ಅಲ್ಲ, ಎಟ್ ಚೀರಾಡ್ತಾನ, ಅಲ್ಲಿ ತಂಗಿ, ನಾವು ಅಲ್ಲಿ ಹೋಗ್ತೀವಿ ತೆಗಿ.
ಬರ, ಹಂಗ ಅದಾರ ಅವ್ರು ಸಾಮುವ.
ಏನ್ ನೋಡಿ ಬಂದ.
ಇಲ್ಲ, ಇಲ್ಲ ಬಾ.
ದೇವ್ ಗಿವ್ ಬಂದೈತೆ ನೋಡಿ, ದೇವ್ರ ಐತಿ, ದೇವ್ ಐತಿ ತಿಳಿ.
ದೇವ್ರ್ ಐತಿ, ಅವ್ವ, ಹಂಗ್ ಮಾತಾಡ್ಬೇಡ.
ಬಾ ಮಗಳ, ಬಾ ಮಗಳ.
ಚಲೋ ಆಗ್ಬೇಕಾರ ಗಟ್ಟಿ ಧೈರ್ಯ ಮಾಡ್ಕೊಂಡ್ರು.
ಏನಾತ್ ಹೇಳ, ಏನಾತ್ ಹೇಳ.
ಏ, ಕುಂದ್ರ, ಯಾಕ? ಏ, ಹೋಗ್ಬೇಡ, ಕುಂದ್ರ. ಕುಂದ್ರ, ಗಟ್ಟಿ ಕುಂದ್ರ.
ಹೇಳ ಮಗಳ.
ಹಂಗ ಅದಾರ.
ಹೇಳ ಮಗಳ, ಹೇಳ ಮಗಳ.
ಹೇಳ್ ನಿನ್ಗೆ. ಹಂಗ ಓಡ್ಬ್ಯಾಡ, ಸುಮ್ ಕುಂದ್ರ.
ಮಗಳ, ತ್ರಾಸ ಮಾಡಬೇಡ, ತ್ರಾಸ ಮಾಡಬೇಡ.
ನೋಡಿ, ಆಯ್ ಬಾ ತ್ರಾಸ ಮಾಡ್ಕೊಳ್ತಾವ. ಸಮಾಧಾನ ಮಾಡ್ಕೊ ಯವ್ವ. ಸಮಾಧಾನ ಮಾಡ್ಕೊ ಯವ್ವ.
ಏ ಬಾರ, ಏ ಬಾ, ಏ ಬಾ, ಬಾ, ಬಾ ಅಂದೆ.
ಎಲ್ಲಿ ತೆಗಿವ, ಎಲ್ಲಿ ದೇವ್ರ ಹೇಳುದ ಅದು ಎಲ್ಲಿ ಅದ್ರ ಮೋತಿ ನೋಡಟ್ಟ ಮಸಡಿ ಎಲ್ಲಿ ನನ್ನ ಗಂಡನ ಕೈಲಿ ಏನಾರ ಕಾರ್ಮರ್ ತಗೊಂಡ್ ಬರ್ಸಿದ್ದೀನಿ ನಾ ಎಲ್ಲಿ ಹೋಗ್ತೀನಿ? ವಾಲ್ಯವನ.
ಏ ಏ, ಯಾಕ್ ಹಂಗ್ ಮಾಡ್ಬೇಡ.
ವಾಲ್ಯವನ ಯಾಕೆ?
ಆಯ್ ಬಾ ತಿಕ್ಕಾಕ್ತಾವ ಬಾ ಹಿಂಗ.
ಏನ್ ತಿಕ್ತಾಳ ಹಿಂಗ ಕುಂದ ಏ ಬಾಯ್ಲಿ ಏ ಬಾಯ್ಲಿ ಅಂತಾಳ ಏನ ಐದ್ರ ಆಕಾರ ತೆಗಿ ವಾಲಿ ವಾಲಿ.
ಏ, ಹಂಗ ಅದಾರ ಅವ್ರು, ಬಾ.
ಯವ್ವ ನೋಡ ಯವ್ವ.
ಚಲೋ ಆಕತ್.
ಮುಂದಕ್ಕೆ ಬಾ, ಮುಂದಕ್ಕೆ ಬಾ ಅಂತ ಹೇಳಾಕ್ತೇನೆ. ಹೇ, ಮುಂದಕ್ಕೆ ಬಾ. ಹೇ.
ಮುಂದೆ ಬರ್ತೈತಿ ಎಲ್ಲಿ ತಂದಿ ನೋಡಿ ದೇವ್ರ ಮೊಸಳೆ ಎಲ್ಲಾರ ನೋಡು ಗಾಳಿ ಬೀಸ್ಕೊಂಡ್ ಕೇರ್ ನಾವು ಹೆಂಗಸರ್ ಅದೇ ಅನ್ನೋದು ಇಲ್ಲ ಅದಕ್ಕೆ.
ಅವ್ರ್ ಹಂಗ ಅದಾರ ಗುರುಗಳು.
ಹೆಂಗ ಗಾಳಿ ಬೀಸ್ಕೊಂಡ ಏನ್ ತಂದೆ ನೀನು ಎಲ್ಲಿ ಪೂಜಾರಿ ನೀವು?
ಏ, ತಲೆ ಮೇಲೆ ತೆಗಿ, ನಂದು ಇಡಬೇಕು ನಿನ್ನ ತಲೆ ಮೇಲೆ. ತೆಗಿ ಅಂತ ಹೇಳಾಕ್ತೇನೆ.
ಏ, ತೆಗಿ ಅವ್ವ.
ತೆಗಿ.
ಏನು?
ಏ.
ತೆಗ್ದಾರ ತೆಗಿನಿ.
ತೆಗಿ. ಏ.
ತೆಗುತ್ತಾ ಇಲ್ಲ ನನ್ ಕೈ ಆತ.
ಎಲ್ಲಿ ಹೋದ? ಹಾ, ಇಲ್ಲೇ ಇರ್ಬೇಕಾ? ಚಪ್ಪಲ್ ಇಲ್ಲೇ ಅದಾವ, ಇಲ್ಲೇ ಇರ್ಬೇಕು.
ಯವ್ವ ತಾಯಿ, ನನ್ನ ಗಂಡ ನನ್ನ ರಾತ್ರಿನೂ ಹಂಗ ಕಾಡ್ತಾನು, ಹಗಲಿನೂ ಹಂಗ ಕಾಡ್ತಾನ. ನೆಮ್ಮದಿ ಅನ್ನೋದ ಇಲ್ಲ ನನಗೆ ಒಟ್ಟ.
ನಿನ್ನ ಗಂಡ ಕಾಡ್ತಾನ, ಕಾಡ ಕಾಡ್ತಾನ ಅವ. ಏ!
ಯವ್ವ ತಾಯಿ, ಬಾಗಲತ್ತಿರ ಬಂದ್ ನಿಂತ್ನಂದ್ರ ಯಾವ ಯಾವ ನೋಡಕ್ ಬಂದ್ ನಿಂತಿರ್ತಾನ.
ಹಾ. ಹಾ.
ಊರಾಗ ಹೋದ್ನಂದ್ರ ಯಾವಾರ ಬಂದಿದ್ ನಾವು ಭೇಟಿ ಹಾಕ್ ಹೋಗಿನ ಅಂತಾನ.
ಹಾ.
ಉಗ್ಯಾಕ ಹೋದ್ರ ಯಾವಾರ ಬಂದಾನ, ಅದಕ್ಕ ಹೋಗಿನಿ ಅಂತಾನ.
ಹಾ.
ಒಟ್ಟ ಅನುಮಾನ ಪಟ್ಟು ನನಗೆ ಒಟ್ಟ ಸಾಕ್ ಬೇಕಾಗೈತಿ. ಏನ್ ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ. ನನ್ನ ಗಂಡ ಒಟ್ಟ ನಾ ಹೇಳ್ದಂಗ ಕೇಳ್ಬೇಕು. ಕುಂದ್ರ ಅಂದ್ರ ಕುಂದ್ರಬೇಕು, ನಿಂದ್ರ ಅಂದ್ರ ನಿಂದ್ರಬೇಕು.
ಮಾಡ್ತಾನ ಮಾಡ್ತಾನಂದ್ರ ಮಾಡ್ತಾನ, ನಿಂದ ಮಾಡ್ತಾನ, ನಿಂದ ಮಾಡ್ತಾನ,
ಏನ್ ಮಾಡ್ತೀಯ ತಾಯಿ ನಂದು?
ನಿಂದ ಪರಿಹಾರ ಮಾಡ್ತಾನ, ನಿಂದೆಲ್ಲ ಪರಿಹಾರ ಮಾಡ್ತಾನ.
ಯವ್ವ ತಾಯಿ, ಕಾಪಾಡುವ ಕಾಪಾಡುವ ಯವ್ವ ತಾಯಿ, ಕಾಪಾಡುವ ತಾಯಿ, ಕಾಪಾಡುವ.
ಏನಾತ್ ಮಗಣ?
ಯವ್ವ, ನೀನ ಕಾಪಾಡುವ ತಾಯಿ,
ಬಾ ಮಗಣ, ಬಾ ಮಗಣ, ಎದ್ ಕುಂದ್ರ, ಎದ್ ಕುಂದ್ರ ಮಗಣ, ಎದ್ ಕುಂದ್ರ, ಬಾ ಬಾ ಬಂತು ಮಗಣ, ಬಂತು ಬಾ ಮಗಣ, ಬಂತು ಬಾ ಮಗಣ.
ಕಾಪಾಡುವ ತಾಯಿ, ನೀನ ಕಾಪಾಡುವ. ಮಾಡ ಮಗಳ, ಮಾಡ ಮಾಡ ಮಾಡ.
ಯಾಕೆ ಮಗಣ, ಯಾಕೆ ಮಗಣ ಗುಣು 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 ಮಾತಾಡಕ್ತೀವಿ? ನಿಂದ ಹಿಂದಿಂದು ಹೇಳ, ನಿಂದ ಮುಂದಿಂದು ಹೇಳ, ಹೇಳ ಮಗಣ, ನಿಂದ ಹಿಂದಿಂದು ಹೇಳು, ನಿಂದ ಮುಂದಿಂದು ಹೇಳು.
ಯವ್ವ ತಾಯಿ, ಬಂದ ನೀನ್ ಉಡ್ಯಾಗ ಬಿದ್ದನ. ನನ್ನ ಗಂಡನ ಬಗ್ಗೆ ನಿನಗೆಲ್ಲ ಹೇಳಿ, ನೀನ ಇದಕ್ಕೊಂದ್ ಪರಿಹಾರ ಮಾಡ್ಕೊಡುವ. ಒಟ್ಟ ಏನಾರ ಮಾಡ್ಕೊಡ್ ನನಗ.
ಎಷ್ಟು ಕುದುರೆಗೆ, ಎಷ್ಟು ಕುದುರೆಗೆ ಸ್ಟಾಪ್ ಕೊಡ್ತೀರಿ?
ಸಮಾಧಾನ ತಾಯಿ, ಸಮಾಧಾನ ತಾಯಿ, ಶಾಂತವ ಶಾಂತವ, ಸಮಾಧಾನ ಮಾಡ್ಕೋ ತಾಯಿ ಆತ.
ಮಗಣ, ಮಗಣ ಬಂದಂದ್ರ ಈಗ ನಮ್ಮನೆ ಕುದುರೆಗೆ ತ್ರಾಸ ಕೊಡಕ್ ಮಗಣ.
ಯವ್ವ, ತ್ರಾಸ ಭಾಳ ಮಾಡ್ಕೋಬೇಡ, ಸಮಾಧಾನ ಯವ್ವ, ಸಮಾಧಾನ ತಾಯಿ.
ಹೇಳ ಮಗಣ, ಹೇಳ ಮಗಣ, ನಿಂದ ಏನಾಗೈತೆ ಹೇಳ, ಹೇಳ ಮಗಣ, ಹೇಳ.
ಯವ್ವ ತಾಯಿ, ನನ್ನ ಮನ್ಯಾಗು ನನ್ನ ಹೆಂಡತಿ ಭಾಳ ಕಾಡಾಕ್ತಾಳ. ಆಕಿ ಒಟ್ಟು ಬಾಯಿ ಹೋಗಿ ಕೈ ಹೋಗಿ ಬಿಕ್ ಬಿಕ್ ನೀರು ಬೇಡಬೇಕು, ಹಂಗೆ ಮಾಡ್ಯವ ತಾಯಿ, ಹಂಗೆ ಮಾಡುವ.
ಅವ್ವ, ಹೆಂಡತಿ ಬಾಯ್ ಹೋಗ್ಲಿ ಬಿಕ್ ಬಿಕ್ ನೀರ್ ಕೇಳತ್ತಾನಲ್ಲ
ಏ, ಏ.
ನೋಡಿ, ಎಲ್ಲಿ ತಲೆ ತಕೋತಿ.
ಮಗಳ, ಮಗಳ, ಇದನ್ನ ಮುಂದೆ ಕಟ್ಟ, ಮುಂದೆ ನೆನ್ಪಿಟ್ಕೋ ಅದನ್ನ. ಕಾಯಿ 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 ಮೇಲೆ ಬರ್ತದೈತಿ ಮಗಳ. ಮಗಳ, ಇದನ್ನ ಹಿಂದೆ ಕಟ್ಟ, ಹಿಂದೆ ಕಟ್ಟದ ಹಿಂದೆ ಕಟ್ಟು, ಮುಂದೆ ಕಟ್ಟದ ಮುಂದೆ ಕಟ್ಟ. ಫರಕ್ ಮಾಡಬೇಡ, ಫರಕ್ ಮಾಡ್ರ ನೋಡಿ ಮತ್ತೆ ಹೊಳ್ಳಿ ಬರ್ಬೇಕಾಕೈತಿ, ಹೊಳ್ಳಿ ಬರ್ಬೇಕಾಕೈತಿ. ಹಿಡಿ ಮಗಳ, ಹಿಡಿ ಮಗಳ.
ತಾಯಿ, ನಾ ಹಿಂದ ಮುಂದ ಕಟ್ಟಕ್ ಹೋದ್ರ ಕಟ್ಟಿಸ್ಕೊತಾನ.
ಮಗಳ, ಮುನ್ಕೊಂದಾಗ ಕಟ್, ಮುನ್ಕೊಂದಾಗ ಕಟ್ಟ, ಮುನ್ಕೊಂದಾಗ ಕಟ್ಟಿದ್ರೆ ಎಲ್ಲ ಸುತ್ತಾಕೈತಿ. ಹೆಣ್ಣಿಗೆ ದೇವ ದೇವಾದಿಗಳು ಸುತ್ತಾರತ್ತ, ಒಂದು ಏನಾರ ಮಾಡಿ ಕಟ್ ಮಗಳ. ದಕ್ಷಿಣ, ದಕ್ಷಿಣ ಇಡ ಮಗಳ, ದಕ್ಷಿಣ ಇಡ.
ಮಗಳ, ಹಿಂದಿಂದ ಅಟ್ಟ ಐತಿ, ಮುಂದಿಂದ ಇಡ ಮಗಳ, ಮುಂದಿಂದ ಇಡ.
ಮುಂದೇನ?
ನಾನು ಇಲ್ಲಿ ರೊಕ್ಕ ಗೊತ್ತಾಗೈತೆ ಅಲ್ಲಿವ.
ಹ್ಞೂ, ಗೊತ್ತಾಗೈತ್ ನೋಡು.
ತಗೋ ಯವ್ವ ತಾಯಿ, ಹೋಯ್ ಬರ್ತೀವಿ.
ಯವ್ವಾ ತಾಯಿ, ಕಾಪಾಡುವ ತಾಯಿ, ಕಾಪಾಡುವ. ನೀನ ಕಾಪಾಡುವ ತಾಯಿ, ನೀನ ದೊಡ್ಡಕ್ಕಿವ ನಮ್ಮವ್ವ, ಕಾಪಾಡುವ ತಾಯಿ, ಕಾಪಾಡುವ.
ಎಲ್ಲ ಕಲ್ಯಾಣ ಆಕತಿ, ಹೋಗ್ ಮಗನ. ಅಲ್ಲೇ ಒಲೆ ಅನ್ಬೋದಿ, ಗುಜ್ಜಿ ಗುಜ್ಜಿ ಬಿಡ, ಎಲ್ಲ ಕಲ್ಯಾಣ ಆಕತಿ. ಹೋಗಿ ಬಾ ಮಗನ, ಹೋಗಿ ಬಾ ಮಗನ. ಆ! ಹಣ ಅವನ ರೊಕ್ಕನ ತಗೊಂಡ್ಯಾರಲ್ಲ ಎಲ್ಲ. ಓಹೋ, ಈ ವಿಷ ಹಾಕಿದಕ್ಕೂ ಏನು ಪ್ರಯೋಜನ ಆಗಲಿಲ್ಲ. ಹೆಂಗೆ ಮಾಡೋದಪ್ಪ ಇನ್ನ? ಮುಂದೆ ಯಾವ್ದಾರ ಒಂದು ಸೋಗ ಹಾಕಿರ ಆಯ್ತು. ಚಲೋ ಮ್ಯಾಳ ಗಂಟು ಬಿತ್ತಳಪ್ಪ. ಕಣ್ಣು ಮುಚ್ಕೊಂಡು ನಾಲ್ಕು ಕೂತ್ ನೋಡ ದಕ್ಷಿಣ ಇಟ್ಟು ಎಲ್ಲಿ ಹೋತು.
有人，
ಯಾರು ಬಂದಾರ ಇಲ್ಲಿ ನೋಡಿ, ಸ್ವಾಮಿ ಐತಕ್ ಬಂದ ಗಂಡಗ ಹಂಗಾಗ್ಲಿ ಹಿಂಗಾಗ್ಲಿ ಅಂತ ಇನ್ನು ಈ ನಾಟಕ ನಡೆಸ್ಯಾರ. ನೀವು ಮಾಡ್ತಾನ ಗತ್ತು. ಏ ನಿಂದ್ರಿಲ್ಲ, ಏ ಬಾ ನಿಂದ್ರಿಲ್ಲ, ನಿಂದ್ರಿ ನಿಂದ್ರಿಲ್ಲ ತಂಗೆ, ನಿಂದ್ರಿ ನಿಂದ್ರಿಲ್ಲ, ನಿಂದ್ರಿ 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 ಬಾ ನಿಂದ್ರಿ.
ಯವ್ವ, ಯಾರು? ಯಾಕ?
ಯಾಕ? ಹಾ, ಅಲ್ಲಿಂದ ಹೆಣ್ಮಕ್ಳು ಮುಂದ್ ಮುಂದ್ ಹೊಂಟ್ರಕೊಲ್ಲ ಒದರ್ಕೋತ ಬೆನ್ನತ್ತಿ ಯಾಕ? ಹೆಂಗತಿ?
ಎಲ್ಲಿ ಹೋಗಿರಿ ನೀವು?
ಅದನ್ನ ತಗೊಂಡ್ ಏನ್ ಮಾಡ್ತಿ?
ಹಾ, ನಾವ್ ಎಲ್ಲಿ ನಿನಗೆ ನಿನಗೆ ಎದಕ್ ಬೇಕು?
ನಿಲ್ಕತ್ರ ಎಲ್ಲಿ ಹೋಗಿರಿ ಈಗ ನೀವು?
ನಾವ್ ಎಲ್ಲಾರು ಹೋಗೋಲಕ್ಕ?
ನಿನಗೆ ಎದಕ್ ಬೇಕಾಯ್ತಿ?
ಎಲ್ಲಿ ಹೋಗಿ ಏನು ಮಾಡ್ಕೊಳಕ್ ಬರಾಕ್ ಹೋಗಿರಿ? ಎಲ್ಲಿ ಹೋಗಿರಿ ಈಗ ಹೇಳ್ತಿರೋ?
ಅಯ್, ನಿನಗೆ ಯಾಕೆ ಹೇಳ ಅಪ್ಪನ?
ನಿನಗ್ ಯಾಕ್ ಬೇಕ?
ಹಾ,
ಸರಳ ಹೇಳ್ತಿರೋ ಇಲ್ಲ? ಎಲ್ಲಿ ಹೋಗಿರಿ? ಎಲ್ಲಿ ಹೋಗಿರಿ?
ನಾವ್ ಹೋದದ್ ನಿನಗೆ ಯಾಕೆ ಹೇಳೋಣ?
ಹೇಳಬೇಕು. ಎಲ್ಲಿ ಹೋಗಿರಿ ನೀವು ಇಬ್ರು ಕೂಡಿ?
ಏ, ಇದೊಳ ಕೈ ಹಚ್ಕೊಂಡ್ ಕೂತಾನಲ್ಲ ಇವ.
ಇದ ಯಾರ್ ನೀನ?
ಯಾರಿಗೇನ್ ಮಾಡ್ಬೇಕಂತ ಹೋಗಿರಿ? ಎಲ್ಲಿ ಹೋಗಿರಿ?
ಹಾ,
ಎಲ್ಲಿ ಹೋಗಿರಿ ಹೇಳ್ತಿರೋ ಇಲ್ಲ?
ಏನ್ ಮಾಡ? ಏನ್ ಮಾಡೋಣ?
ಯಾರ್ ನೀನು?
ನಿನಗೆ ಏನ್ ಬೇಕಾಗೈತೆ?
ಹಾ, ನಿನಗ್ಯಾಕೆ ಹೇಳೋನು? ನನಗೆ ಹೇಳಲ್ಲ, ಯಾರಿಗೆ ಹೇಳ್ಬೇಕತ್ತೀನಿ? ಆ
ಯವ್ವಾ.
ಯಾರಿಗೆ ಹೇಳ್ಬೇಕತ್ತಿ ನೀ? ಎಲ್ಲಿ ಹೋಗಿದೆ?
ಇಲ್ರಿ, ಎಲ್ಲಿಲ್ರಿ?
ಎಲ್ಲಿ ಯಾವ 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 ಬಾ ಅಂದಿದ್ ನಿನ್ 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 ಸರಿತಿಲ್ಲ.
ಯಾರ್ ಬಡಿಬೇಡ ಏನ?
ಯಾವ ಯಾವ ಬಾ ಅಂದಿದ್? ಆ ಯಾವ ಬಾ ಅಂದಿದ್?
ತಪ್ಪಾತ್ರಿ, ತಪ್ಪಾತ್ರಿ, ಹೋಗುದಿಲ್ರಿ.
ಏ, ಇಲ್ಲ, ಏನ್ ಬಡಿಬೇಡ.
ಏ ಯವ್ವ ಸರಿ, ಏನಿಲ್ಲ ಎಲ್ಲಿ ಕರ್ಕೊಂಡು ಹೋಗಿದ್ ನಾನು ಹೇಳ್ತೇನೆ. ಆ ಆ
ಎಲ್ಲಿಲ್ಲ.
ತಪ್ಪಾತ್ರಿ, ಹೋಗಂಗಿಲ್ರಿ, ನಾನ್ ಹೋಗಂಗಿಲ್ಲ, ತಪ್ಪಾತ್ ಬಿಡ್ರಿ.
ಎಲ್ಲಿ ಹೋಗಿದ್ವಿ? ಆ ಯಾವ ಬಾ ಅಂದಿದ್ದ?
ಎಲ್ಲಿ ಇಲ್ರಿ.
ಯಾವ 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 ಬಾ ಅಂದಿದ್ದ? ಏ ಬಾ ಸರಿ ಸರಿ ಸರಿ. ಯಾವ ಯಾವ ಬಾ ಅಂದಿದ್ದ?
ಇಲ್ರಿ ಅಣ್ಣ, ಹೊಡಿಬೇಡ್ರಿ.
ಆ
ಇಲ್ರಿ, ತಪ್ಪಾತ್ರಿ, ಹೋಗಂಗಿಲ್ರಿ.
ಹೇಳ್ತಾನ ಯಾವ ಯಾವ
ತಪ್ಪಾತ್ರಿ, ನಾ ಇನ್ನಾಗ ಹೋಗಂಗಿಲ್ರಿ, ತಪ್ಪಾತ್ರಿ.
ಏ ಏನ್ ತಪ್ಪತ್ತ?
ಇಲ್ಲ ಅಣ್ಣ, ಇಲ್ಲ,
ಇಲ್ರಿ
ಹೊಕ್ಕೇನ
ಬಡಿಬೇಡ ಅಣ್ಣ.
ಇಲ್ರಿ, ಹೋಗಂಗಿಲ್ರಿ, ತಪ್ಪಾತ್ರಿ ನಾ.
ಹೊಕ್ಕೇನ ನೇಮಕ್ಕೆ ಜೋಡಿ ಕೊಡಿ. ಏ ಬಾ, ಬುದ್ಧಿದ ಹೋಯ್ತಲ್ಲ ನಿನ್ನ ಮನ್ಯಾಗ ಹೇಳವ್ರ ಕೇಳವ್ರ ಯಾರು ಅದಾರಲ್ಲ?
ಯಾಕೇನ?
ಅಲ್ಲ, ಮಂದಿ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗಿ ಅಲ್ಲಿ ದೇವ್ರ ಹೇಳ್ತಾರೆ, ಇಲ್ಲಿ ದೇವ್ರ ಹೇಳ್ತಾರೆ, ಯಾರ ಮನೆ ಹಾಳು ಮಾಡ್ಬೇಕಂತ ಮಾಡಿದೀನಿ?
ಇಲ್ರಿ
ಯಾರ್ ಮನಿ ಚಲೋ ಆಲತ್ತೇಳಿ ಕರ್ಕೊಂಡ್ ಹೋಗೇನೆ.
ಏ ಬಾ, ಏನು ಚಲೋ ಆಗ್ಲತ್ ಮಾಡ್ತಿ? ಇನ್ನೇನ್ ಜರ್ ನಾನು ಹೆಂಡತಿ ಜೋಡಿ ಕೂಡ್ ಕಿಶಿಂದ ಅಲ್ಲಿ ಹೋಗುನು ಇಲ್ಲಿ ಹೋಗುನು ಬಾ ಅಂತಂದ್ರ ನೋಡ, ನೀನು ನೆಟ್ಟಗಾಗಂಗಿಲ್ಲ ಮತ್ತೆ ನಿಂದು.
ಇಲ್ರಿ, ಹೋಗಂಗಿಲ್ಲ, ತಪ್ಪಾತ್ರಿ.
ಆ ಹೊಕ್ಕೆ ಹೊಕ್ಕೇನ ಇನ್ನು ಹೊಕ್ಕೇನ?
ಇಲ್ಲ, ಇನ್ನಾಗ ಹೋಗಂಗಿಲ್ರಿ, ತಪ್ಪಾತ್ರಿ,
ಯವ್ವ, ನಾ ನಿನ್ ಕರ್ಕೊಂಡ್ ಹೋಗಂಗಿಲ್ಲವ.
ತಪ್ಪಾತ್ರಿ.
ಬುದ್ಧಿ ಭೇಟಿ ಆತ್ ನನಗ.
ನೇಮಿಕ್ಕಿದವ್ರು ಕೂಡ್ಯಾರ ನೋಡಿ ಚರ್ಮನ.
ಇಲ್ರಿ ಇಲ್ರಿ. ಇಲ್ರಿ, ಹೋಗಂಗಿಲ್ಲ, ತಪ್ಪಾತ್ರಿ, ಹೋಗಂಗಿಲ್ರಿ,
ಹೊಟ್ಟೆ ನಿಂದು.
ಏ ಬೇಡ
ಏ
ನಾ ಇನ್ನೊಮ್ಮೆ ಹೋಗಂಗಿಲ್ಲ.
ಬೇಡ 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 ಗಪ್ಪ, ಏನಾಗೈತಿ?
ಬಿಡ್ ಬಿಡ್ ಬಿಡ್, ಇವು ಭಾಳ ಕಾಂತೈತಿ.
ಸರಿ, ಆ ಹೆಣ್ಮಕ್ಳು ಎದಕ್ಕೆ ಬೇಡ ಆಗ್ತದೆ?
ಅಲ್ರಿ, ಅಲ್ಲ, ಇಲ್ಲಿ ಹೊಲದಾಗ ದಗದ ಮಾಡಾಕತ್ತೇನಿ, ಹೊಲಕ್ಕೆ ಬುತ್ತಿ ತಗೊಂಡ್ ಬಾ ಅಂತ.